ವಾರಕ್ಕೆ ಒಂದೊಂದು ಸತಿ 10ರಿಂದ 12 ರಿಲೀಸ್ ಆಗಿದ್ದಿದೆ, 4ರಿಂದ 5 ಸಿನಿಮಾಗಳು ರಿಲೀಸ್ ಆಗಿದ್ದಿದೆ. ಆದರೆ ಥಿಯೇಟ್ರಿಗೆ ಜನ ಬರ್ತಾ ಇಲ್ಲ. ಹಿಂಗಾದರೆ ಹೆಂಗೆ? ಥಿಯೇಟ್ರ್ಗಳು ಮುಚ್ತಾ ಇದೆ. ಏನು ರೀಸನ್ ಅಂತ ಅನಿಸ್ತಾ ಇದೆ ನಿಮಗೆ ಅಂತ ಹೇಳಿ?
ಅಮ್ಮ, ರೀಸನ್ನು ನಿಮ್ಮ ಹತ್ರನೇ ಇದೆ, ಕ್ವಶನು ನಿಮ್ಮ ಹತ್ರನೇ ಇದೆ, ಆನ್ಸರು ನಿನ್ನ ಹತ್ರನೇ ಇದೆ. ಯಾಕೆ ಯಾಕೆ ಹೀಗಾಯಿತು? ಈ ಕರೋನಾ ಬಂದಮೇಲೆ ಇಂಡಸ್ಟ್ರಿ ಎಲ್ಲಿ ಏಟು ತಿಂದ್ವಪ್ಪ ನಾವು ಅಂದರೆ, ಏಟು ತಿಂದ್ವಪ್ಪ ಅಂದರೆ, ಈ ಕರೋನಾ ಅಂತ ಬಂತಲ್ಲ, ಆವಾಗ ಜನ ಥಿಯೇಟ್ರಿಗೆ ಬರೋದು ಕಡಿಮೆ ಆಗೋಯ್ತು. ಅದು ದುರಾದೃಷ್ಟನೋ ಏನೋ ಗೊತ್ತಿಲ್ಲ, ಒಂದಕ್ಕೊಂದು ಒಂದಕ್ಕೊಂದು ಲಿಂಕ್ಗಳು ಬಂದು ಸಿನಿಮಾಗಳು ರಿಲೀಸ್ ಮಾಡ್ತಾಯಿದ್ವಿ. ಸಿನಿಮಾ ರಿಲೀಸ್ ಮಾಡಿದ್ರೆ ಜನ ಥಿಯೇಟ್ರ್ ಒಳಗಡೆ ಬರ್ತಿರಲಿಲ್ಲ. ಯಾಕೆ ಥಿಯೇಟ್ರ್ ಒಳಗೆ ಯಾಕೆ ಬರ್ತಾಯಿಲ್ಲ? ಸಿನಿಮಾಗಳು ಮೊದಲು ವಾರಕ್ಕೆ 3, 4, 5, 6, ಒಂದೊಂದು ವಾರದಲ್ಲಿ ನೋಡಿದ್ದೀನಿ, ಪೇಪರಲ್ಲಿ ನೋಡ್ತಾ ಇರ್ತೀನಿ, 8 ಸಿನಿಮಾ ರಿಲೀಸ್ ಆಗುತ್ತೆ. ಏನೇ ಇದು 8 ಸಿನಿಮಾ ರಿಲೀಸ್ ಆಗ್ತಾಯಿದೆ, ನಾವೇನಾದ್ರು 1-2 ಪಿಕ್ಚರ್ ರಿಲೀಸ್ ಮಾಡಬೇಕಾದ್ರೆ ಎಷ್ಟು ಕಷ್ಟಪಡ್ತಿದ್ವಿ ಆ ಕಾಲದಲ್ಲಿ. ಯಾಕೆ ಹೀಗಾಯಿತು, ಎಲ್ಲಿ ಏಟು ತಿಂತಾಯಿದ್ದೀವಿ ಅಂತ ಹುಡುಕೊಂಡು ಹೋದರೆ ಒಂದು ಏನಾಗ್ತದೆಮ್ಮ, ನಾವು ನಮ್ಮ ಈಗ ಒಂದು ಚೀಲ ತೊಗೊಳ್ತೀಯ, ಆ ಚೀಲಕ್ಕೆ ಎಷ್ಟು ತುಂಬೋದು ನೀನು? ಒಂದು 100 kg ಹಾಕ್ಬೋದು, 50 kg ಹಾಕ್ಬೋದು, 110 kg ಹಾಕ್ಬೋದು. ಅದ್ರ ಮೇಲೆ ಹಾಕೋಕ್ಕೆ ಏನಾಗುತ್ತೆ, ಬರ್ಸ್ಟ್ ಆಗಿಬಿಡುತ್ತೆ. ಹಾಗೆ ನಮ್ಮಲ್ಲಿ ಏನಾಗ್ತದೆ, ಇಂಡಸ್ಟ್ರಿ ಹೇಗಿತ್ತು, ಹೇಗಿದ್ದ ನನ್ನ ಮಗ ಒಂದು ಹಾಡು ಹೇಳ್ತಾನೆ ಚಿನ್ನಾರಿ ಮುತ್ತಲ್ಲಿ, ಹೇಗಿದ್ದೆ ಮುತ್ತ ಹೇಗಾದ ಚಿನ್ನಾರಿ ಮುತ್ತ ಅಂತ. ಹಾಗೆ ಹೇಗಿತ್ತು ಇಂಡಸ್ಟ್ರಿ, ಇವತ್ತು ಹೇಗಾಯಿತು, ಯಾಕೆ ಹಿಂಗಾಯಿತು? ಒಂದು ಕಾಲದಲ್ಲಿ ರಾಜ್ಕುಮಾರ್ ಅವರು, ನಿಮಗೆಲ್ಲ ಗೊತ್ತಿದೆ ರಾಜ್ಕುಮಾರ್ ಯಾರು ಅಂತ. ಅವರು ರಾಜ್ಕುಮಾರ್ ಅವರು ನಿರ್ಮಾಪಕರನ್ನು, ನಿರ್ದೇಶಕರನ್ನು, ಕೆಲಸಗಾರರನ್ನು ಅಷ್ಟೇ ಗೌರವದಿಂದ ಕಾಣ್ತಾಯಿದ್ರು. ನಿರ್ಮಾಪಕರು ಯಾವಾಗ ಬಂದರು ಕೂಡ, ಅಪ್ಪ ಅವ್ರು ಅನ್ನದಾತಪ್ಪ, ನಮಗೆ ಹೊಟ್ಟೆಗೆ ಅನ್ನ ಕೊಡ್ತಕ್ಕಂಥ ಪುಣ್ಯಾತ್ಮ ಅಂಥೇಳಿ ಅವ್ರಿಗೆ ಗೌರವ ಕೊಡ್ತಿದ್ರು. ನಿರ್ಮಾಪಕ ಬಂದು ಎದ್ದು ನಿಂತ್ಕೊಂಡು ಗೌರವ ಕೊಡ್ತಾಯಿದ್ರು. ಅದು ರಾಜ್ಕುಮಾರ್. ಆ ರಾಜ್ಕುಮಾರ್ ಕಾಲ ಅದು. ರಾಜ್ಕುಮಾರ್ ಇರ್ಬೋದು, ಕಲ್ಯಾಣ್ ಕುಮಾರ್ ಇರ್ಬೋದು, ನರಸಿಂಹರಾಜು ಇರ್ಬೋದು, ವಿಷ್ಣುವರ್ಧನು, ಅಂಬರೀಷು, ಬೇಕಾದ ಒಳ್ಳೊಳ್ಳೆ ಕಲಾವಿದರುಗಳೆಲ್ಲ ಇದ್ದರು. ಅದು ಕಾಲ ಹಾಗೆ ನಡ್ಕೊಂಡು ಹೋಗ್ತಾಯಿತ್ತು. ಎಲ್ಲರೂ ತಪ್ಕೋತಿದ್ರು ಕಲಾವಿದ್ರನ್ನ, ಚಿತ್ರಗಳನ್ನ ತಪ್ಕೋತಾಯಿದ್ರು. ಚಿತ್ರಗಳು ಏನಾರು ಹಾಕೊಳ್ಳಿ, ಚಿತ್ರ ನೋಡಬೇಕು, ಪಾಸಾಗುತ್ತೋ ಫೇಲ್ ಆಗುತ್ತೋ ಅದು ಬೇರೆ ವಿಷಯ. ಒಂದು ಕನ್ನಡ ಪಿಕ್ಚರ್ ರಿಲೀಸ್ ಆಯಿತು ಅಂದರೆ ಪ್ರತಿ ವಿದ್ಯಾವಂತರು ಕೂಡ ಓ ಸಿನಿಮಾ ನೋಡಬೇಕು ಅನ್ನೋ ಮನೋಭಾವ ಇತ್ತು. ಯಾಕೆ ಈ ಕಡಿಮೆ ಆಯಿತು ಅದನ್ನು ಪ್ರಶ್ನೆ ಹುಡುಕ್ಬೇಕೀಗ ನಾವು. ಯಾಕೆ ಕಡಿಮೆ ಆಯಿತು, ಇದ್ದಕ್ಕಿದ್ದಂಗೆ ಇದ್ದಿದ್ದು ಯಾಕೆ ಹಿಂಗಾಯಿತು, ಹೇಗಿದ್ದ ಮತ್ತಂದು ಹೇಳಿದ್ನಲ್ಲ ಹಾಗೆ ಹೇಗಿತ್ತು ಚಿನ್ನಾರಿ ಚಿತ್ರರಂಗ, ಇವತ್ತು ಯಾಕೆ ಹಿಂಗಾಯಿತು, ಯಾಕೆ ಜನಗಳಿಗೆ ಇದರ ಭಾವನೆ ಕಡಿಮೆ ಆಯಿತು? ನಾನು ಅಂದ್ಕೋತಾ ಇದ್ದೀನಿ, ಒಂದೇನಪ್ಪ ಅಂದರೆ ಯಾಕೆ ಹಿಂಗೆ ಆಗ್ತಾಯಿದೆ ಅಂತ ಹೇಳಿದ್ರೆ, ಒಳ್ಳೆ ಸಿನಿಮಾಗಳನ್ನು ಕೊಡಬೇಕು. ಈ ಹೆಸರಾಂತ ಕಲಾವಿದರು ಏನಿದ್ದಾರೆ, ಕಲಾವಿದರುಗಳಿದ್ದಾರಲ್ಲ, ದೊಡ್ಡ ದೊಡ್ಡ ಹೀರೋಗಳು, ಅವರು ವರ್ಷಕ್ಕೆ 2 ಪಿಕ್ಚರ್ ಮಾಡಬೇಕು, ಇಲ್ಲ 3 ಪಿಕ್ಚರ್ ಮಾಡ್ಕೊಂಡು ಬಂದರೆ ಏನಾದ್ರು ಒಂದು ಸ್ತಂಭಕ್ಕೆ ಬರ್ತದೆ, ಸಮತೋಲನ ಆಗ್ತದೆ. ಈಗ ಏನಾಗ್ತಾಯಿದೆ, ಒಬ್ಬ ಹೀರೋ, ನನ್ನ ಹೆಸರು ಹೇಳೋಕ್ಕೆ ಹೋಗೋದಿಲ್ಲ ಹೀರೋಗಳ ಹೆಸರುಗಳನ್ನ, ಒಂದು ವರ್ಷಕ್ಕೊಂದು 2 ವರ್ಷ ಪಿಕ್ಚರ್ ರಿಲೀಸ್ ಮಾಡಲ್ಲ, ಏನು ಬಡ್ಕೊಂಡು ಸಾಯೋದು? ಈಗ ಎಲ್ರಿಗೂ ಈಗ ಸಿನಿಮಾ ರಂಗ ಏನಾಗಿದೆ ಈಗ, ಅದಕ್ಕೇನು ಡಿಗ್ರಿ ಇಲ್ಲ, ಏನಿಲ್ಲ, ಒಂದು ಸ್ಟೇಜ್ ಏನಿಲ್ಲ, ಅದಕ್ಕೆ ಮಾನದಂಡ ಏನಿಲ್ಲ. ನನ್ನ ಮಗ ಚೆನ್ನಾಗಿದೆ, ಅವನು ಹೀರೋ ಆಗ್ತಾನೆ, ಅವನು ಹೀರೋ ಆಗ್ಬಿಡ್ತಾನೆ, ಆ ಪ್ರೊಡ್ಯೂಸರ್ ಮಾಡ್ತಾರೆ, ಮನೆ ದುಡ್ಡು ತಂಡು ಹಾಕ್ತಾರೆ. ಆಗ ಹೀರೋ ಹೀರೋಯಿನ್ಗಳು ಸೆಲೆಕ್ಟ್ ಮಾಡ್ಬೇಕಾರೆ, ಆ ಪಾತ್ರಧಾರಿಗಳು ಸೆಲೆಕ್ಟ್ ಮಾಡ್ಬೇಕಾರೆ ಡೈರೆಕ್ಟ್ರುಗಳು, ಪ್ರೊಡ್ಯೂಸರು ಕೂತ್ಕೊಂಡು ಎಷ್ಟು ಕಷ್ಟಪಡ್ತಿದ್ರು ಅವಾಗ. ಈಗ ಏನಿಲ್ಲ, ಯಾರೋ ಬರ್ತಾರೆ, 4 ಜನ ಬರ್ತಾರೆ, ಅಣ್ಣ ಸಿನಿಮಾ ಮಾಡ್ತಾಯಿದ್ವಿ, ಮಾಡಪ್ಪ ಒಳ್ಳೇದಾಗಲಿ, ಅವನೇ ಹೀರೋ ಅಂದ, ಯಾರಪ್ಪ ಹೀರೋ, ಅಣ್ಣ ನಾನೇ ಹೀರೋ ಅಂತಾನೆ. ನನಗೆ ಆಶ್ಚರ್ಯ ಆಗುತ್ತೆ, ಏನು ನಾವು ಒಂದು ಕಾಲದಲ್ಲಿ ಹೀರೋ ಅಂತಂದರೆ ಆ ಸಿನಿಮಾ ರಂಗದಲ್ಲಿ ಹೇಗಿತ್ತು ಅಂದರೆ ಒಂದು ದೈವಾಂಶ ಎಂಬುದು ಥರ ಇರ್ತಾಯಿತ್ತು. ಆ ಹೀರೋ ಆಗಿ ಅವನು ಹೀಗೆ ಇರಬೇಕು, ರಾಜನ ಪಾತ್ರ ಮಾಡ್ತಾನೆ ಅಂದರೆ ಹಾಗಿರಬೇಕು. ರಾಜನ ಪಾತ್ರ ಮಾಡೋರು ಸುಮ್ಮನೆ ಎಲ್ಲ ಒಣಗಲು ಕಟ್ಟಿದ್ದಾರೆ ಬಂದು ನಿಂತ್ಕೊಂಡ್ರೆ ಅವ್ನು ರಾಜ ಅಂದ್ಕೊಂಡ್ರೆ ಕಾಮಿಡಿ ಆಗಿಬಿಡ್ತದೆ ಅಲ್ವಾ? ಆದರೆ ಇಂಡಸ್ಟ್ರಿ ಪ್ರೀತಿಸಬೇಕು, ಪ್ರೀತಿ ಮಾಡೋದು ಜನ ಬರಬೇಕು, ಪ್ರೀತಿ ಮಾಡ್ತಕ್ಕಂಥ ಡೈರೆಕ್ಟ್ರ್ ಬೇಕು. ಆ ಡೈರೆಕ್ಟ್ರ್ ಆದಂಥವನು ನಿರ್ಮಾಪಕರು ಹೇಳಬೇಕು ಅದು ಹಾಗೆ ಹೀಗೆ. ಯಾಕೆಂದರೆ ಎಲ್ಲವೂ ಕೂಡ ನಡೆಸ್ಕೊಂಡು ಹೋಗೋರು ಯಾರು? ನಿರ್ದೇಶಕ. ನಿರ್ದೇಶಕ ಹೇಳ್ದಂಗೆ ಎಲ್ಲ ಆಗಬೇಕು. ನಿರ್ದೇಶಕನಿಗೆ ಮೊದಲು ಆತ ನಾನು ಏನು ಮಾಡ್ತಾಯಿದ್ದೀನಿ, ಈ ಪಿಕ್ಚರ್ ಜನಕ್ಕೆ ಕೊಡ್ಬೋದಾ, ಈ ಪಿಕ್ಚರ್ ಮಾಡೋದು ಜನ ಬಂದು ನೋಡ್ತಾರಾ, ಏನೋ ಮನೋಭಾವನೆಗೆ ಇರಬೇಕು ಫಸ್ಟು. ಆವಾಗ ದುಡ್ಡು ಹಾಕೋದು ಪ್ರೊಡ್ಯೂಸರ್ ಹೇಳ್ಬೋದು. ಪ್ರೊಡ್ಯೂಸರ್ ಕೆಲಸ ಏನು? ನಾವು ದುಡ್ಡು ಹಾಕ್ತೀವಿ ಅಷ್ಟೇ. ಮಾಡೋರು ಯಾರು? ನಿರ್ದೇಶಕ ಮಾಡಬೇಕು, ಡ್ಯಾನ್ಸ್ ಮಾಸ್ಟ್ರು, ಮ್ಯೂಸಿಕ್ ಡೈರೆಕ್ಟ್ರು, ಇವರೆಲ್ಲ ಸೇರಿಕೊಂಡು ನಮ್ಗೆ ಅದೆಲ್ಲ ನಿಮಗೆಲ್ಲ ಗೊತ್ತಿಲ್ಲ. ನಿಮ್ಗೆ ಹೇಳಬೇಕು ಅಂದರೆ ರಾಜ್ಕುಮಾರ್ ಒಂದು ಸಿನಿಮಾ ಮಾಡಬೇಕು ಅಂತಂದರೆ ಒಂದು ಎಷ್ಟು ಕಷ್ಟಪಡ್ತಾಯಿದ್ರು ಅಂದರೆ ರಾಜ್ಕುಮಾರು. ಇವತ್ತು ರಾಜ್ಕುಮಾರು ಇಲ್ಲ, ಅವ್ರ ತಮ್ಮ ನಮ್ಮ ವರದಮಾಮನೂ ಇಲ್ಲ. ಯಾಕೆಂದರೆ ಏನೇ ಮಾಡಬೇಕು ಒಂದು ರಾಜ್ಕುಮಾರ್ ಅವರು ಡಿಸಿಷನ್ ತಗೋತಿರಲಿಲ್ಲ. ನಮ್ಮ ತಮ್ಮ ವರದಪ್ಪ, ವರದತ್ರ ಮಾತಾಡಿ ವರದರಾಜ್ ಅವ್ರು ಕೇಳಿ ಅವ್ರು ಹೇಳ್ತಾರೆ, ಅಲ್ಲಿ ಬಂದು ಅವ್ರು ಓಕೆ ಮಾಡ್ಕೊಂಡು ಬಂದಮೇಲೆ ಇವತ್ತು ಬರಬೇಕು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.